ಚಂಚಲ ಮನಸ್ಸಿನ ರಾಜ್ಕುಮಾರ. ಬಹಳ ದಿನಗಳ ಹಿಂದೆ ಯಕ್ಷ ಯಕ್ಷಿಣಿಯರ ನಾಡಿನಲ್ಲಿ ಬಹಳ ಮುಖ್ಯವಾದ ಚರ್ಚೆ ನಡೆಯುತ್ತಿತ್ತು. ನಾನು ನಿಮ್ಮ ಪ್ರೀತಿಯಿಂದ ಸ್ಪರ್ಶಿಸಲ್ಪಟ್ಟಿದ್ದೇನೆ. ನಿಯಮಗಳು ನಿಯಮಗಳಾಗಿವೆ ಮತ್ತೆ ನಾನು ಶೀಘ್ರದಲ್ಲೇ ನಿವೃತ್ತಿ ಹೊಂದುತ್ತೇನೆ. ಆದ್ರೆ ನಿಮ್ಮ ಸ್ಥಾನವನ್ನು ಪಡೆಯಲು ನಮ್ಮಲ್ಲಿ ಯಾರು ಸಮರ್ಥರು? ನೀವು ಹೋಗ್ಲೇಬೇಕು ಅನ್ನೋದಾದ್ರೆ ಇಲ್ಲಿ ಪರೀಕ್ಷೆ ನಡೆಸ್ಲೇಬೇಕು. ಅಸಾಮಾನ್ಯವಾದ ಪರೀಕ್ಷೆ ನಡಿಬೇಕು. ಯಾರು ನಿಮ್ಮ ಸ್ಥಾನ ತಗೊಳ್ತಾರೋ ಅವ್ರಿಗೆ. ಅಜ್ಜಿ, ನೀವೇನ್ ಹೇಳ್ತೀರಾ? ಅವಳು ಸರಿಯಾಗೇ ಹೇಳಿದ್ಲು. ಕಾಲ್ಪನಿಕತೆಗೆ ಅತ್ಯಂತ ಅಸಾಮಾನ್ಯ ಪರೀಕ್ಷೆಯು ಮ್ಯಾಜಿಕ್ ಇಲ್ಲದೆ ಸಾಧಿಸಲ್ಪಡುತ್ತದೆ.
ಏನು
ಯಾದ್ರ ಬಗ್ಗೆ ಮಾತಾಡ್ತಿದ್ದಾರೆ
ಹೇಗಿದೆಲ್ಲ
ಏನ್ ಹೇಳ್ತಾ ಇದಾರೆ ಇವರು?
ಇವರು?
ಏನೋ
ನಂಗೂ
ಒಂದು ಅರ್ಥ
ನಿನ್ಗೇನಾದ್ರೂ
ಗೊತ್ತಾಗಿಲ್ಲ, ಅರ್ಥನೇ
ಆಗ್ತಿಲ್ಲ.
ಗೊತ್ತಾಯ್ತಾ?
ಆಗ್ತಿಲ್ಲ.
ನಾನು ಈ ದಂಡವನ್ನು ತೆಗೆದುಕೊಳ್ಳುತ್ತೇನೆ ಮತ್ತೆ ಸಾಮರ್ಥ್ಯವಿರುವವರು ಪರಿಯನ್ನು ಮುಟ್ಟಿದ ತಕ್ಷಣ ಅದು ಬೆಳಗುತ್ತದೆ. ಓ
ವಾವ್ ವಾವ್ ವಾವ್!
ಆ ಓ
ದೇವ್ರೇ, ಏನಿದು?
ವಾವ್! ಏನು? ಆದ್ರೆ ಅಜ್ಜಿ, ಅವಳು ನಮ್ಮೆಲ್ಲರಿಗಿನ್ನ ಚಿಕ್ಕವಳು. ಈಗ ಈ ಪರೀಕ್ಷೆಗಾಗಿ ಈ ದಂಡವು ಮಾತಾಡಿದೆ. ಬದಲಾಯಿಸ್ಬೇಕು ಅಂತಂದ್ರೆ ಕಷ್ಟ ಏನಿದೆ? ಆದ್ರೆ ಮುತ್ತಜ್ಜಿ, ಬದಲಾಗೋದ್ರಲ್ಲಿ ತುಂಬಾ ಕಷ್ಟಕರವಾದ ವಿಷಯ ಅಂದ್ರೆ ಅವರ ಸ್ವಭಾವ, ಅವರಿರುವ ರೀತಿ. ನೀನು ರಾಣಿಯಂತೆ ಮಾತಾಡಿದೆ, ಆ ಗುಣ ಕೂಡ ಇದೆ. ಈಗ ಇಲ್ಲಿಂದ ಶುರು. ಈ ರಾಜ್ಕುಮಾರ ಇವನನ್ನ ತುಂಬಾನೇ ಧೈರ್ಯಶಾಲಿಯಾಗಿ ಬೆಳೆಸಿದ್ದಾರೆ. ಆದ್ರೆ ಒಂದು ತೊಂದ್ರೆ ಇದೆ. ಮತ್ತೆ ಆ ರಾಜ್ಕುಮಾರ ಆ ತೊಂದ್ರೆನ ಬಗೆಹರಿಸೋದಕ್ಕೆ ಸಹಾಯ ಮಾಡ್ತಾನೆ. ನೀನು ನಿನ್ನ ಮಂತ್ರದಂಡವನ್ನ ಬಳಸಬಹುದು, ಆದ್ರೆ ಅದ್ರಿಂದ ನಿನಗ್ ಮಾತ್ರ ಲಾಭ ಆಗ್ಬೇಕು. ನೀನು ರಾಜ್ಕುಮಾರ ರಾಜ್ಕುಮಾರಿಯನ್ನ ಬದಲಾಯಿಸೋ ಹಾಗಿಲ್ಲ. ನಾವು ನಿನಗೆ ಇಪ್ಪತ್ತು ವರ್ಷ ಕೊಡ್ತೀವಿ ಈ ಕಾರ್ಯಕ್ಕೆ. ಸಮಯ ಕಳೆದು ಹೋಯ್ತು. ಮತ್ತೆ ಪರಡಾಮಿಯ ರಾಜ್ಕುಮಾರಿ ಮತ್ತೆ ರಾಜ್ಕುಮಾರನನ್ನ ಭೇಟಿಯಾಗಕ್ ಹೋದ್ಲು. ಶೀಘ್ರದಲ್ಲೇ ಅವಳು ರಾಜಕುಮಾರ ಮಿಲೇಫೋರ್ನ ಸಮಸ್ಯೆಯನ್ನ ನೋಡಲಾರಂಭಿಸಿದ್ಲು.
ನಾನಿನ್ಮೇಲೆ ಆ ಕುದುರೆಗಳಿಗೆ ಪಳಗ್ಸೋದಕ್ ಹೋಗೋದಿಲ್ಲ, ಯಾಕಂದ್ರೆ ತುಂಬಾ ಸಮಯ ತೆಗೆದುಕೊಳ್ಳುತ್ತೆ. ಆದ್ರೆ ನೋಡಿ ಮಹಾಶಯರೇ, ನಾನು ಈ ಕುದುರೆನ ನೀವು ಪಳಗಿಸ್ತೀರಾ ಅಂತ ಅರೇಬಿಯಾದಿಂದ ತಂದಿದ್ದೀನಿ. ನಾವೊಂದು ಆನೆಯನ್ನ, ಅಂದ್ರೆ ಭಾರತೀಯ ಆನೆಯನ್ನ, ಒಂದು ಶ್ರೇಷ್ಠವಾಗಿರುವ ಆನೆಯನ್ನ ವಜಾಗೊಳಿಸಿದ್ದೀವಿ. ಮಹಾಶಯರೇ, ನಿಮ್ಮ ಆನೆ ತಗೊಳ್ಳಿ. ರಥಕ್ಕಿಂತ ದೊಡ್ಡದಾಗಿರೋದು ಯಾವುದೂ ಇಲ್ಲ. ಚಿನ್ನ ಮತ್ತೆ ಕೆಂಪು ವೈಲೆಟ್ನಿಂದ ತುಂಬಿದ ಭವ್ಯವಾದ ಬಹುಕಾಂತಿಯ ರಥ.
ಅದ್ಭುತ ಮಹಾಶಯರೇ, ನೀವು ಇನ್ನೂ ಸ್ವಲ್ಪ ಅಭ್ಯಾಸ ಮಾಡಿದ್ರೆ ನಿಮ್ಮನ್ನ ಯಾರೂ ಸೋಲ್ಸಕ್ಕಾಗಲ್ಲ. ನನಗಿದ್ರಿಂದ ಸಾಕಾಗಿದೆ. ನಾನು ಕತ್ತಿ ವರಸೆ ಕಲಿಯಕ್ ಹೋಗ್ತೀನಿ. ನಿಮಗೆ ಇನ್ನೂ ಸ್ವಲ್ಪ ಅಭ್ಯಾಸ ಬೇಕು, ಆಮೇಲೆ ನೀವು ಪರಿಣಿತರಾಗ್ತೀರಾ. ನನಗೆ ಕತ್ತಿ ವರಸೆ ಸಾಕಾಗಿದೆ. ನಾನು ಹೋಗಿ ಕುಸ್ತಿಯನ್ನ ಅಭ್ಯಾಸ ಮಾಡ್ತೀನಿ.
ಮತ್ತೊಂದೆಡೆ ಇನ್ನೊಂದು ಸಾಮ್ರಾಜ್ಯದಲ್ಲಿ ರಾಜಕುಮಾರಿ ರೋಸನೆಲ್ಲಾ. ಇಲ್ಲಿ ಬಾ ನನ್ನ ಕಂದ, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ.
ನೃತ್ಯದ ಅಭ್ಯಾಸ ಎಲ್ಲ ಹೇಗ್ ನಡೀತಾ ಇದೆ?
ನನ್ನ ಅಭ್ಯಾಸ ಚೆನ್ನಾಗಿದೆ. ನಾನಿನ್ನೂ ಕಷ್ಟಪಟ್ಟು ಕಲಿಬೇಕು. ಖಂಡಿತ your highness, ನಾನೆಂದಿಗೂ ಸಮರ್ಪಿತ ಮತ್ತು ಗಮನ ಹರಿಸುವ ರೋಸನೆಲ್ಲಾ ಅಂತಹ ವಿದ್ಯಾರ್ಥಿನ ಇಲ್ಲಿವರೆಗೂ ನೋಡೇ ಇಲ್ಲ. ಅವಳು ಒಂದು ಸಲ ಏನಾದ್ರೂ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಅವಳು ಖಂಡಿತ ನಿಲ್ಸಲ್ಲ, ಅದನ್ನ ಪೂರ್ಣಗೊಳಿಸ್ತಾಳೆ.
ಶಬಾಷ್ ನನ್ನ ಮಗಳೇ, ಇದ್ರಲ್ಲಿ ಆಶ್ಚರ್ಯವಿಲ್ಲ. ಅವಳು ಈಗಾಗ್ಲೇ ಅರ್ಥಶಾಸ್ತ್ರ, ಬಿಲ್ಲುಗಾರಿಕೆ ಮತ್ತು ಸವಾರಿಯಲ್ಲಿ ಸಾಮ್ರಾಜ್ಯಕ್ಕೆ ಅತ್ಯುತ್ತಮಳು.
ಫೇರಿಫರ್ಡಾಮಿಯಾ ಪ್ರಿನ್ಸೆಸ್ ರೋಸನೆಲ್ಲಾ ನಡುವಿನ ವ್ಯತ್ಯಾಸವನ್ನ ತುಂಬಾ ಚೆನ್ನಾಗಿ ನೋಡಿದ್ಲು, ಪ್ರಿನ್ಸ್ ಮೆರ್ಲಿಫ್ಲೋರಲ್ಲೂ ಕೂಡ. ಹಾಗಾದ್ರೆ ಈಗ ರಾಜಕುಮಾರನ ಸ್ವಭಾವ ಬದಲಾಯಿಸ್ಬೇಕು. ಹೇಗೆ? ಚಂಚಲ ಮನಸ್ಸಿಗೆ ಒಂದು ಉದ್ದೇಶ ಬೇಕು. ಏನ್ ಮಾಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತಿದೆ. ವರ್ಷಗಳು ಕಳೆದು ಹೋದ್ವು, ಮತ್ತೆ ರಾಜ್ಕುಮಾರಿ ಮತ್ತೆ ರಾಜ್ಕುಮಾರ ಬೆಳೆದ್ರು. ಫ್ಯಾರಿಡಾಮಿಯಾ ಮೊದ್ಲು ಪ್ರಿನ್ಸ್ ಮೇರ್ಲಿಫ್ಲೋರ್ ಅವರ ಪೋಷಕರ ಬಳಿಗೆ ಹೋದ್ಲು. ರೋಸನೆಲ್ಲಾಗೆ ಮದುವೆಯ ಪ್ರಸ್ತಾಪವನ್ನು ಕಳುಹಿಸಲು ಕೇಳಿಕೊಂಡಳು ಮತ್ತೆ ರೋಸನೆಲ್ಲಾಗೆ ಅವರಿಬ್ಬರು ಪತ್ರವನ್ನು ಕೊಟ್ಟರು. ಅವಳದನ್ನು ತೆಗೆದುಕೊಂಡು ಹೋದಳು.
ನಿಮಗೆ ಸುಸ್ವಾಗತ.
ನಾನು ನಿಮಗೆ ಒಳ್ಳೆಯ ಸುದ್ದಿಯನ್ನು ತಂದಿದ್ದೇನೆ. ನಿಮ್ಮ ಮಗಳು ರೋಸನೆಲ್ಲಾ ಮದುವೆಯ ವಿಚಾರವನ್ನ ಪ್ರಿನ್ಸ್ ಮೇರ್ಲಿಫ್ಲೋರ್ನೊಂದಿಗೆ. ಮೈ ಲೇಡಿ, ರಾಜಕುಮಾರ ಮೆರ್ಲಿಫ್ಲೋರ್ ಅತ್ಯಂತ ಚಂಚಲ ಮನಸ್ಸಿನವರು. ಅಂತವರಿಗೆ ಅದ್ಭುತ ಮಗಳನ್ನು ಹೇಗೆ ಕೊಡಲು ಸಾಧ್ಯ? ಆ ವ್ಯಕ್ತಿ ಯಾರಿಗಾದರೂ ಒಳ್ಳೆಯ ಗಂಡ ಆಗಲು ಹೇಗೆ ಸಾಧ್ಯ? ನನಗೆ ಅರ್ಥವಾಯಿತು. ಆದರೆ ಅವರಲ್ಲಿ ಒಳ್ಳೆಯ ಗುಣಗಳೂ ಇವೆ. ಅವರ ಚಂಚಲ ಮನಸ್ಸನ್ನು ನಾವು ತಿಳಿ ಮಾಡಿದರೆ ಸಾಕು. ಒಳ್ಳೆಯ ಗಂಡ ಹಾಗೂ ಒಳ್ಳೆಯ ರಾಜನಾಗಲು ಅವನಿಗೆ ಅರ್ಹತೆ ಇದೆ. ನಾವು ರಾಜಕುಮಾರ ಮೆರ್ಲಿಫ್ರೋನ್ನ ರೋಸನೆಲ್ಲಾಗೆ ಆವಾಗವಾಗ ಭೇಟಿ ಮಾಡಲು ಪರಿಚಯಿಸ್ಬೇಕಾಗತ್ತೆ. ಆ ನಂತರ ನೀವೇ ನಿರ್ಧರಿಸಿ.
ಸರಿ ಹಾಗಾದ್ರೆ.
ಆದ್ರಿಂದ ಪ್ರಿನ್ಸ್ ಮೆರ್ಲಿಫ್ಲೋರ್ ಅವರನ್ನ ರೋಸನೆಲ್ಲಾ ರಾಜ್ಯಕ್ಕೆ ಆಹ್ವಾನಿಸಲಾಯಿತು. ಅವರು ಒಬ್ರಿಗೊಬ್ರು ತಕ್ಷಣ ಇಷ್ಟಪಟ್ರು. ಆದ್ರೆ ಪ್ರಿನ್ಸ್ ಮೆರ್ಲಿಫ್ಲೋರ್ಗೆ ಅವರ ಚಂಚಲ ಮನಸ್ಸಿನಿಂದ ಜೀವನ ತುಂಬಾನೇ ಕಷ್ಟ ಆಗ್ತಿತ್ತು.
ಒಂದ್ ನಿಮಿಷ, ಯಾರು ಈ ಬಿಲ್ವಿದ್ಯೆಯಲ್ಲಿ ವಿಜೇತರಾಗ್ತಾರೋ ಅವ್ರು ಮಾತ್ರ ಮರನ ತಲುಪಕ್ ಸಾಧ್ಯ. ಈಗ ಕೆಂಪು ಗರಿಗಳು ರಾಜಕುಮಾರಿಗೆ ಮತ್ತು ನೀಲಿ ಗರಿಗಳು ರಾಜಕುಮಾರನಿಗೆ. ನಿಮಗೆ ಅಭ್ಯಾಸದ ಕೊರತೆ ಇದೆ ರಾಜಕುಮಾರ. ಇದೆಲ್ಲ ನಿಮ್ಮ ಅಭ್ಯಾಸದ ಸ್ವಲ್ಪ ಕೊರತೆಯಿಂದನೇ ಮಹಾರಾಜರೇ. ಇದೆಲ್ಲ ಅಭ್ಯಾಸದ ಕೊಂಚ ಕೊರತೆನೇ ರಾಜಕುಮಾರ.
ರೋಸನೆಲ್ಲಾ ಸೋಲುವುದು ರಾಜಕುಮಾರನಿಗೆ ಇಷ್ಟವಿರಲಿಲ್ಲ. ಅವಳನ್ನು ಮೆಚ್ಚಿಸಲು ಪ್ರಾರಂಭಿಸಿದನು. ಅವಳೊಂದಿಗೆ ಪ್ರೀತಿಯಲ್ಲೂ ಬಿದ್ದನು. ಆದ್ದರಿಂದ ಅವನು ಪ್ರಸ್ತಾಪಿಸಿದನು,
ದಯವಿಟ್ಟು ನನ್ನನ್ನ ಮದ್ವೆಯಾಗು. ನಾನ್ ನಿನ್ನನ್ನ ಎಷ್ಟು ಪ್ರೀತಿಸ್ತೀನಿ ಅಂತ ನಿನಗೆ ಗೊತ್ತಿಲ್ಲ ರಾಜಕುಮಾರಿ. ನಿನ್ನನ್ನ ಗೌರವಿಸುತ್ತೇನೆ, ನಿನ್ನನ್ನ ಪ್ರೀತಿಸುತ್ತೀನಿ.
ಗೌರವಾನ್ವಿತ ರಾಜಕುಮಾರ, ನಿನ್ನನ್ನ ಮದ್ವೆ ಆಗಕ್ಕಾಗಲ್ಲ.
ಯಾಕೆ? ನಾನ್ ನಿನ್ ವಿರುದ್ಧ ಸೋತೆ ಅಂತನಾ? ನಾನ್ ಪರಿಪೂರ್ಣ ಅಲ್ಲ ಅಂತನಾ?
ಇದು ಕಳೆದುಕೊಳ್ಳುವ ಬಗ್ಗೆ ಅಲ್ಲ, ಇದು ಬದ್ಧತೆಯ ಬಗ್ಗೆ. ನಿಮ್ಮ ಆದ್ಯತೆಗಳು ಸಮಯ ಬದಲಾಗುವಂತೆ ಬದಲಾಗುತ್ತಲೇ ಇರುತ್ತೆ. ಪ್ರಿನ್ಸ್ ಮೆರ್ಲಿಫ್ಲೋರ್, ನನಗೆ ಹೇಳಿ, ಏಕಾಗ್ರತೆ ಹಾಗೂ ಬದ್ಧತೆಯನ್ನು ಹೊಂದಿರದ ವ್ಯಕ್ತಿಯನ್ನು ಹೇಗೆ ನಂಬಲು ಸಾಧ್ಯ? ಅಂತಹ ಚಂಚಲ ವ್ಯಕ್ತಿ ರಾಜನಾಗಲು ಹೇಗೆ ಸಾಧ್ಯ? ಗಂಡನಾಗಲು ಅಥವಾ ನಂಬಲು ಆ ಪುರುಷನನ್ನು ಹೇಗೆ ಸಾಧ್ಯ?
ಪ್ರೀತಿ ಎಲ್ಲವನ್ನೂ ಗೆಲ್ಲುತ್ತೆ.
ಇದು ಪ್ರೀತಿಯೇ ಅಥವಾ ಒಲವು ಎಂಬುದು ನಾವು ತಿಳಿದುಕೊಳ್ಳಲು ಹೇಗೆ ಸಾಧ್ಯ? ಕ್ಷಮಿಸು ನನ್ನನ್ನು. ರಾಜಕುಮಾರನಿಗೆ ಇದರಿಂದ ಬಹಳ ನೋವಾಯಿತು. ಈ ರೀತಿ ಸತ್ಯ ಯಾರೂ ಮಾತಾಡಿರಲಿಲ್ಲ. ರೋಸನೆಲ್ಲಾ ಹೇಳಿದ್ದು ಸತ್ಯ ಎಂದು ಅವನಿಗೆ ತಿಳಿದಿತ್ತು. ಆ ರಾತ್ರಿ ರಾಜಕುಮಾರ ಅವಳ ಕೋಣೆಯ ಕಡೆಗೆ ವಿಚಿತ್ರವಾದ ನೆರಳು ಚಲಿಸುವುದನ್ನು ನೋಡಿದನು. ಅದನ್ನು ಹಿಂಬಾಲಿಸಿದನು. ಆದರೆ ಅವನು ಅಲ್ಲಿಗೆ ತಲುಪುವ ಹೊತ್ತಿಗೆ ಶಬ್ದ ಕೇಳಿಸಿತು.
ಏನಾಯ್ತಿಲ್ಲಿ?
ಯಾವುದೋ ಒಂದು ದೊಡ್ಡ ನೆರಳು ರಾಜಕುಮಾರಿಯ ಕೋಣೆಗೆ ಬಂತು. ಅವರನ್ನು ಅಲ್ಲಿಂದ ಕರೆದುಕೊಂಡು ಓಡಿ ಹೋಯಿತು.
ಏನು? ಇಂಥ ಕೆಲ್ಸ ಮಾಡೋದಕ್ಕೆ ಯಾರಿಗ್ ಧೈರ್ಯ ಇದೆ?
ಇಡೀ ರಾತ್ರಿ ರಾಜ, ರಾಣಿ ಮತ್ತು ರಾಜಕುಮಾರ ತಮ್ಮ ಕಮಾಂಡರ್ಗಳೊಂದಿಗೆ ಚರ್ಚಿಸಿದರು. ರಾಜಕುಮಾರಿ ಬಗ್ಗೆ ಮಾಹಿತಿ ಪಡೆಯಲು ರಾಯಭಾರಿಗಳನ್ನು ಕಳಿಸಿದರು. ಅಂತಿಮವಾಗಿ ಬೆಳಗಾಗುತ್ತಿದ್ದಂತೆ, ನೀವು ರಾಜಕುಮಾರಿ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ ಹೈನಸ್, ಅವಳು ನನ್ನೊಂದಿಗೆ ಹುಷಾರಾಗಿದ್ದಾಳೆ.
ನೀವು ಅವಳನ್ನ ಕರ್ಕೊಂಡು ಹೋದ್ರ? ಆದ್ರೆ ಯಾಕೆ?
ರಾಜಕುಮಾರನಿಗೆ ಒಂದು ಅವಕಾಶ ನೀಡಲು.
ಒಂದ್ ಅವಕಾಶನ?
ನೀವು ನಿಜವಾಗಲೂ ರಾಜಕುಮಾರಿಯನ್ನು ಪ್ರೀತಿಸುತ್ತಿದ್ದರೆ ಅವಳ ಮನಸ್ಸನ್ನು ಗೆಲ್ಲಲು ಇರುವುದು ಒಂದೇ ಒಂದು ಮಾರ್ಗ.
ಹೇಳಿ, ನಾನ್ ಏನ್ ಮಾಡ್ಬೇಕು ಅಂತ ಹೇಳಿ.
ಬನ್ನಿ.
ಈ ಬೆಂಕಿ ಉದ್ದೇಶ ಮತ್ತು ಬದ್ಧತೆಯದಾಗಿದೆ. ನೆನಪಿಟ್ಟುಕೊಳ್ಳಿ, ಇದು ದುರ್ಬಲವಾಗಿದೆ. ಆದರೆ ನೀವು ಅದನ್ನು ಮೂರು ವರ್ಷಗಳ ಕಾಲ ನಿರಂತರವಾಗಿ ಉರಿಯುತ್ತಿದ್ದರೆ ನೀವು ರಾಜಕುಮಾರಿ ಮನಸ್ಸನ್ನು ಗೆಲ್ಲಬಹುದು. ಆದರೆ ಬೆಂಕಿಯನ್ನು ನಂದಿಸಿದರೆ ಒಂದು ಕ್ಷಣವಾದರೂ ರಾಜಕುಮಾರಿ ಸುರಕ್ಷಿತವಾಗಿ ತನ್ನ ರಾಜ್ಯಕ್ಕೆ ಹಿಂತಿರುಗುತ್ತಾಳೆ. ಆದರೆ ನೀವು ಅವಳನ್ನು ಮರೆತು ಬಿಡಬೇಕಾಗುತ್ತದೆ. ಹಾಗಾದರೆ ನೀವಿದನ್ನು ಮಾಡ್ತೀರಾ?
ಅವಳು ನನ್ನನ್ನ ಒಪ್ಕೊಳ್ಳೋದಾದ್ರೆ ನಾನಿದನ್ನ ಖಂಡಿತ ಮಾಡ್ತೀನಿ.
ಹೀಗಾಗಿ ರಾಜಕುಮಾರನು ಗುಹೆಯಲ್ಲಿ ಕುಳಿತು ದಿನವಿಡೀ ಬೆಂಕಿಯನ್ನು ಉರಿಸುತ್ತಿದ್ದನು. ಹೀಗೆ ಒಂದು ದಿನ, ರಾಜ್ಕುಮಾರ, ನಾವ್ ಯಾಕ್ ಸವಾರಿ ಮಾಡ್ಬಾರ್ದು? ನೀವು ಸವಾರಿ ಮಾಡೋದಕ್ಕೆ ಕಾಯ್ತಿರೋ ಹಾಗನ್ನಿಸ್ತಾ ಇದೆ, ಯಾಕ್ ಮಾಡ್ಬಾರ್ದು?
ನನಗೆ ನನ್ನ ಕೈಲಾಗಲ್ಲ.
ಬನ್ನಿ, ಇದು ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಬೆಂಕಿ ಉರಿತಾನೇ ಇರುತ್ತೆ.
ಇಲ್ಲ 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 ಇಲ್ಲ, ನನ್ನ ಕ್ಷಮಿಸಿ, ನಾನು ಬರಲ್ಲ.
ಕೆಲವು ದಿನಗಳ ನಂತರ, ಓ, ಕಾಡಲ್ಲಿ ಒಂದು ಪಾರ್ಟಿ ಇದೆ. ಏಳು ವಿಭಿನ್ನ ರಾಜ್ಯಗಳ ರಾಜಕುಮಾರಿಯರು ಅಲ್ಲಿ ಬರ್ತಾರೆ. ಖಂಡಿತವಾಗಿ ನಿನಗೆ ಸ್ವಲ್ಪ ಮೋಜ್ ಸಿಗುತ್ತೆ. ಬಾ, ಕೇವಲ ಒಂದ್ ಗಂಟೆ ಅಷ್ಟೇ. ಏಕಾಗ್ರತೆ ಅಥವಾ ಬದ್ಧತೆಯನ್ನು ಹೊಂದಿರದ ವ್ಯಕ್ತಿನ ನಾನು ಹೇಗ್ ನಂಬೋದು?
ನಾನು ಈ ಬೆಂಕಿಯನ್ನ ನೋಡ್ಕೋತೀನಿ ಅಂತ ಮಾತ್ಕೊಟ್ಟಿದ್ದೀನಿ. ನಿಮ್ಮ ಆಹ್ವಾನಕ್ಕಾಗಿ ಧನ್ಯವಾದ.
ಹೇಗೆ ಈ ರೀತಿ ಚಂಚಲ ವ್ಯಕ್ತಿ ರಾಜನಾಗ್ತಾನೆ, ಗಂಡನಾಗ್ತಾನೆ, ನಂಬೋ ಅಂತ ವ್ಯಕ್ತಿ ಆಗ್ತಾನೆ?
ನಾನಿನ್ಯಾವತ್ತೂ ಚಂಚಲನಾಗೋದಿಲ್ಲ.
ಹಲೋ ರಾಜ್ಕುಮಾರ, ಇಲ್ಲಿ ಯಾಕ್ ಜೀವನನ ಹಾಳ್ ಮಾಡ್ಕೊಳ್ತಾ ಇದ್ಯಾ? ನೀನ್ ಇಲ್ಲಿ ಕುಳಿತ್ಕೊಂಡು ಮೂರ್ ವರ್ಷ ಕಳ್ದಿದ್ಯಾ. ಬಾ ಹೊರ್ಗಡೆ, ರಾಜ್ಕುಮಾರಿ ಸುರಕ್ಷಿತವಾಗಿದ್ದಾಳೆ. ಇಡೀ ಜಗತ್ತು ನಿನಗೋಸ್ಕರ ಕಾಯ್ತಾ ಇದೆ ಗೊತ್ತಾ? ಬಾ ನೀನು ಹೊರ್ಗಡೆ.
ಈ ಮೂರು ವರ್ಷಗಳು ಜೀವನದಲ್ಲಿ ಏನೂ ಅಲ್ಲ. ಇದು ಕೇವಲ ಒಂದು ಸಣ್ಣ ಹೂಡಿಕೆ. ನಿಮಗೆ ಧನ್ಯವಾದ. ಆದರೆ ಈ ಬಾರಿ ನಾನು ಚಂಚಲನಾಗುವುದಿಲ್ಲ.
ಆದ್ದರಿಂದ ರಾಜ್ಕುಮಾರ ಗುಹೆಯಲ್ಲಿ ಉಳಿದುಕೊಂಡನು. ಬೆಂಕಿನ ಉರಿಯೋದಕ್ಕೆ ಮತ್ತೆ ಶುರು ಮಾಡ್ದ. ಮತ್ತೆ ಇನ್ನೊಂದಷ್ಟು ಉಳಿದ ಸಮಯದಲ್ಲಿ ಶಿಲ್ಪಿಗಳನ್ನ ಕೆತ್ತುತ್ತಿದ್ದ. ಅಂತಿಮವಾಗಿ ಮೂರು ವರ್ಷಗಳು ಕೊನೆಗೊಳ್ತು. ಪ್ರಿನ್ಸ್ ಮೆರ್ಲಿಫ್ಲೋರ್,
ರಾಜಕುಮಾರಿ,
ನನಗೆ ಇವಾಗ ಅರ್ಥ ಆಯ್ತು. ಇದು ಇದಂತೂ ಸುಂದರವಾಗಿದೆ.
ನಾನಿದನ್ನ ಮಾಡೋದಕ್ಕೆ ತುಂಬಾ ಸಮಯ ತಗೊಂಡೆ. ಅಂತೂ ಕೊನೆಯದಾಗಿ ನಾನಿದನ್ನ ಮಾಡಿದ್ದೀನಿ.
ನೀನು ಸಾಧಿಸ್ಬಿಟ್ಟೆ ಪ್ರಿನ್ಸ್ ಮೆರ್ಲಿಫ್ಲೋರ್. ನಿನ್ನ ಚಂಚಲ ಮನಸ್ಸಿಂದ ನೀನು ಪೂರ್ತಿಯಾಗಿ ಹೊರಗಡೆ ಬಂದಿದ್ಯಾ. ನಿನ್ನ ತಾಳ್ಮೆ ಹಾಗೂ ಪ್ರೀತಿಗಾಗಿ ಧನ್ಯವಾದಗಳು ರೋಸನೆಲ್ಲಾ, ಹಾಗೆ ನಿಮ್ಮ ಬುದ್ಧಿವಂತಿಕೆ.
ನಂಗನ್ಸುತ್ತೆ ನಾನ್ ಹೇಳಿದ್ದು ಸರಿಯಾಗಿದೆ. ಪ್ರೀತಿ ಎಲ್ಲವನ್ನ ಗೆಲ್ಲುತ್ತದೆ, ಆದ್ರೆ ನಿಜವಾದ ಪ್ರೀತಿ ಮಾತ್ರ ಎಲ್ಲವನ್ನ ಗೆಲ್ಲಲು ಸಾಧ್ಯ.
ಮತ್ತೆ ಇದು ಹೀಗೆ ಕೊನೆ ಆಯ್ತು. ರಾಜಕುಮಾರ ಮೆರ್ಲಿಫ್ಲೋರ್ ತನ್ನ ಚಂಚಲ ಮಾರ್ಗವನ್ನು ತ್ಯಜಿಸಿದನು ಮತ್ತು ಬದ್ಧ, ಕೇಂದ್ರೀಕೃತ ವ್ಯಕ್ತಿಯಾದನು. ಮತ್ತು ಪ್ರಿನ್ಸ್ ಮೆರ್ಲಿಫ್ಲೋರ್ ಹಾಗೂ ರಾಜಕುಮಾರಿ ರೋಸನೆಲ್ಲಾ ಒಟ್ಟಿಗೆ ಎಂದಿಗೂ ಸಂತೋಷವಾಗಿ.